Good morning. ಎಲ್ಲರಿಗೂ ನಮಸ್ಕಾರ ರೀ. ನಮಸ್ಕಾರ. ನಾವಂದ್ರೆ ಏನ, ನಾವು ಇದೇ ಕಲ್ತಿಲ್ರಿ, ನಾ ಭಾಳ ಅನ್ಪಡಿದೀನಿ ರೀ. ಸಾಲಿಗೆ ಹೋಗಿಲ್ಲ, ಬಡತನದಾಗ ನಮ್ಮ ಅಪ್ಪವ್ರು ಸಾಲಿ ಕಲ್ಸಿಲ್ಲ. ನಾ 10 ರೂಪಾಯಿದಿಂದ ಕೆಲಸ ಮಾಡ್ದವ ಅದೇನು ರೀ. ನಾ ಸಾಲಿಗೆ ನೋಡಿಲ್ಲ, ನಾಲ್ಕನೇ ತನಕ ಹೋಗಿನ ಕರೆ ನಾವು ಇದೇ ಕಲ್ತಿಲ್ಲ. ನನ್ನ ಹೆಸರು ಬರ್ಯಾಕೂ ಬರಂಗಿಲ್ಲ ಸರ್. ನಾ ಹೊಲದಲ್ಲಿ ಕೆಲಸ ಮಾಡ್ತೀನಿ ಸರ್. ನಾವು ಹೊಲದಲ್ಲಿ ಕೆಲಸ ಮಾಡಾಗ ನೀರು ಬಿಡ್ಲಾಕತ್ತಿದ್ವಿ ಕಬ್ಬಿಗೆ ರೀ. 3 ಎಕರೆ ರೋಡ್ ಸೈಡ ನಮ್ಮ ಹೊಲ ಐತ್ರಿ, ನೀರು ಬಿಡ್ಲಾಕತ್ತಿದ್ದೆ ನಾನು. ನಾ ನೀರು ಬಿಡೋ ಹೇಳದೆ ನಮ್ಮ ಬಾಬು ಸರ್, ನಮ್ಮ ಅಜ್ಜಿ ಸರ್ ಬಂದು ಹೊಂಟಿದ್ರು ಅವರು. ಅವ್ರು ನಾನು ಇದೆಲ್ಲ ನೋಡ್ಕೊಂಡು ನಮ್ಗೆ ಸಲಾಮ್ ಕೊಟ್ಟರು, ನಾನು ಅವ್ರಿಗೆ ಸಲಾಮ್ ಕೊಟ್ಟಿದ್ದೀನಿ ರೀ ಅವರು. ಆಮೇಲೆ ನಮ್ಮ ಹೊಲಕ್ಕೆ ಬಂದ್ರು ಅವರು. ಬರೋಣ, ನೀವು ಯಾವ್ದು ಯಾವ್ದು ವಾಪಸ್ತೀರಿ ಅಂದರು. ಎಷ್ಟು ತಿಂಗಳು ಕಬ್ಬು ಅಂದ್ರಿ. ನಮ್ದು ಕಬ್ಬು 2 ತಿಂಗಳು ಸರ್ ಅಂದೇನಿ ರೀ ನಾನು. ಎಲ್ಲ ಕಬ್ಬ ಮಾಡೀವ್ರಿ, ನಮ್ಮ ಸಾಲ ಭಾಳ ಆಗೈತೆ ಸರ್, ನಾನು ಕಬ್ಬು ಹಚ್ಚಿದ್ದೀನಿ ಸರ್ ಅಂತ ಹೇಳ್ದೇನೆ ರೀ. ಏನೇನು ವಾಪಸ್ತೀರಿ ಅಂದ್ರೆ ಅವರು, ನಾವು DAP, ಹೀರೆ ಎಲ್ಲ ಥರನೂ 50 ಚೀಲ ಸಟ್ಲೆ ಎಲ್ಲ ವರ್ಷದಾಗಿ 50 ಚೀಲ ಚೆಲ್ತೀವಿ ಸರ್ ಅಂತ ನಾ ಅಂದ್ರೆ ಅವ್ರಿಗೆ ಕೇಳ್ತೀನಿ ಅವರು. ಅವ್ರು ಏನಂದ್ರು, ನಮ್ಮ ಕಡೆಯಲ್ಲಿ ಇದು ಐತಿ, ಇದು ಔಷಧಿ ಅದ, ಆ ಔಷಧಿ ನೀವು ಸ್ಪ್ರೇ ಮಾಡಬೇಕು, ಆಮೇಲೆ ಡ್ರಿಚಿಂಗ್ ಮಾಡಬೇಕು ಅಂದ್ರೆ ನಾಲ್ಕು ನಾಲ್ಕು ದಿನ, 3 ದಿನ ನೆನೆ ಇಟ್ಟು ಬ್ಯಾರಲ್ದಾಗ ಹಾಕಿ ಸ್ಪ್ರೇ ಮಾಡಬೇಕು, ನಿಮ್ಗೆ ನೋಡಿ ರಿಸಲ್ಟ್ ಚಲೋ ಬರ್ತದೆ ಅಂತ ಹೇಳಿ ಸರ್ ಅವರು. ಆಮೇಲೆ ಆಯ್ತು ಸರ್, ನಮ್ಗೆ ಅದೇ ಬೇಕಾಗಿತ್ತು ಸರ್, ಅದಕ್ಕೆ ನಾನು ಖುಷಿ ಆದೀನಿ ಸರ್. ಆಮೇಲೆ ಅಂತ ತೊಗೊಂಡಿರಿ ನಾನು. ಕೊಟ್ಟು ಹೋದ ಸರ್, ಅಜ್ಜಿ ಸರ್ ಬಂದು ಕೊಟ್ಟರು, ತೊಗೊಂಡಿರಿ. ತೊಗೊಂಡ ಮ್ಯಾಗ ನಾನು 3-4 ಎಕರೆಗೆ ಬಿಟ್ಟಿದ್ದೀನಿ ಅದು. ಬಿಟ್ಟ ನಂತರ ಏನಾಯ್ತು ರೀ, ನಮ್ಗೆ ರಿಸಲ್ಟ್ ಸ್ವಲ್ಪ ಚಲೋ ಬತ್ರಿ. ಹೋದ ವರ್ಷ ಯೂಸ್ ಮಾಡೀನಿ ರೀ ನಾನು. ಹೋದ ವರ್ಷ ಯೂಸ್ ಮಾಡ ನಮ್ಮ ಮನ್ಯಾಗ ನಮ್ಮ ತಮ್ಮವ್ರು ಅವ್ರಂದ್ರು, ಅದೆಲ್ಲ ಮಂದಿ ಹಾಗೆ ಹೇಳ್ತಾರೆ, ಎಣ್ಣೆ ತೊಗೊಂಡು ಏನು ಮಾಡ್ತಿದ್ದೆ ಬ್ಯಾಡ ಅಂದ್ರು. ಇಲ್ಲ ನೋಡೋಣ, ರಿಸಲ್ಟ್ ನೋಡೋಣ, ನಮ್ಗೆ ಭೂಮಿಗೆಲ್ಲ ಹಾಕಿ ಎಲ್ಲ ಸುಡ್ಗಾಡೆಲ್ಲ ಗೊಬ್ಬರ ಹಾಕಿ ಭೂಮಿ ನಾವು ಲಾಸ್ ಮಾಡಕತ್ತೀವಿ ಅಂದಾಗ ಅವ್ರಿಗೆ ನಂಬಿಕೆ ಕೊಡಮ್ಮು, ಅವರು ನಮ್ಮ ತಂದೆ ಸರಿ, ಅವ್ರಿಗೆ ಇಜ್ಜತ್ ಕೊಡ್ಬೇಕು ನಾನು. ನಮ್ಮ ಬಾಬು ಸರ, ನಮ್ಮ ಅಜ್ಜಿ ಸರ್ ಹೊಲಕ್ಕೆ ಬಂದು, ನಮ್ಮ ಮನೆಗೆ ಬಂದು ಹೇಳಿದರು. ನಾನು ತೊಗೋಬೇಕಂತ ಭಾಳ ಇಷ್ಟಪಟ್ಟಿದ್ದೀನಿ ಅದನ್ನು ತೊಗೋಬೇಕಂದ್ರೆ. ಆಮೇಲೆ ಈ ವರ್ಷ ನಾನು ಒಂದು ಎರಡು ಪ್ಯಾಕ್ ಹಾಕೊಂಡೆ ಸರ್. ಅಜ್ಜಿ ಸರ್ ನಮಗೆ ಎರಡು ಪ್ಯಾಕ್ ಹಾಕೋಬೇಕು ನೀವು ಅಂತಕ್ಕೆ ನನ್ನ ಎರಡು ಪ್ಯಾಕ್ ನಾ 1,90,000 ರೂಪಾಯಿ ಮಾಲ್ ಹಾಕೊಂಡೀನಿ ಸರ್ ನಾನು. ಹಾಕೊಂಡ ಮ್ಯಾಗ ಈಗ ಏನಂದ್ರೆ ನಾವು ಮನ್ಯಾಗ ಹೋಗಿ ಇಳಿಸ್ಕೊಂಡಿನಿ ರೀ. ಈಗ ಡ್ರಿಚಿಂಗ್ ಮಾಡಿ ನಾ ಈ ಕಡೆ ಸ್ಟೋರಿಗೆ ಹೋಗುನಂದ್ರು. ಸ್ಟೋರಿಗೆ ಹೋಗೋಣ ನಾನು ಅಂಜಿದ್ದೀನಿ ರೀ ಸರ್. ನಾ ಮುಸ್ಲಿಮ್ಸ್ ಅದೀನಿ ರೀ, ನನ್ನ ಚೇರ ನೋಡಿ ಆ ಕಡೆ ಏರಿಯಾಗ ತಗೋತಾರೇನಿಲ್ಲ, ಈ ಕಡೆ ಎಲ್ಲ ರಾಮ ಮಂದಿರಕ್ಕೆ ಅದಂದ್ರೆ ಅಲ್ಲಿ ಎಲ್ಲ ನಮ್ದು ಏನೋ ತೊಗೊಂಡು ಜಗಳ ಆಗ್ಯದಂತಾರ ಅಂತ. ನಾ ಏನೋ ಭೇದ ಅಂತಲೇ ಇಲ್ಲ ನನ್ನ ಬೈಲಿ ಸರ್. ನನಗೆಲ್ಲ ದೇವ್ರು ಬೇಕು. ಎಲ್ಲ ದೇವ್ರು ಅಂದ್ರೆ ಅಷ್ಟೇ ನಾನು, ಎಲ್ಲ ದೇವರು ಅಷ್ಟೇ ನಾನು. ನಮ್ಗೆ ಎಲ್ಲರೂ ಬೇಕು, ನನಗೆ ಯಾರೂ ಭೇದ ಇಲ್ಲ ಅಂತೇಳಿ ನನ್ನ ಮನಸ್ಸಿನಾಗ ಇತ್ತು ಕರೆ. ಅವರು ನಮ್ಗೆ ಧೈರ್ಯ ಹೇಳಿದರು. ಬಾಬು ಸರ್ ಕೇಳಿದೆ, ನೋಡಿ ಸರ್, ನಮ್ಗೆ ಹಿಂಗೆ ನಮ್ಮ ಮನ್ಯಾಗ ನಮ್ಮ ಹೆಣ್ಮಕ್ಳು ಅಕ್ಕೋರು ಏನಂದ್ರು, ನೀ ಚೇರ ಬಿಟ್ಟಿದಿ, ನೀನು ಎಲ್ಲ ಇದಕ್ಕೆ ಹೋಗಿ ಬಂದಿದಿ, ನೋಡಿ ನಿನಗೆ ಮತ್ತೆ ಮೋಸ ಮಾಡಂಗಾರ ಅನ್ನೋದು ಅಂದ್ರೆ ಹಂಗೆ ನಿಲ್ಲ ಅಂದ ಅವ್ರಿಗೆ ಹೇಳಿದ್ದೀನಿ ಸರ್ ನಾನು. ಹೇಳೋಣ, ನನ್ನ ಮನಸ್ಸು ಆತ್ಮದಾಗ ಏನೈತ್ರಿ, ಕಾಶಿಗೆ ಹೊಂಟಿದ್ದಂದ್ರೆ ನಮ್ಮ ಊರಲ್ಲಿ ಎಲ್ಲರೂ ನಿಮ್ಮ ಲಿಂಗಾಯತರ ಮಂದಿ ಎಲ್ಲರೂ ಖುಷಿಯಾಗಿದ್ದಾರೆ. ನಮ್ಮ ಊರಾಗ ಖುಷಿಯಾಗಿದ್ದಾರೆ ಅಂದಾಗ, ನೀ ಕಾಶಿಗೆ ಹೊಂಟಿದಂದಾಗ ನೀ ದೊಡ್ಡ ಪುಣ್ಯ ಮಾಡ್ದವಪ್ಪ ಅದಕ್ಕೆ ಅಂದ್ರೆ ಅವರು, ಹೌದು ಸರ್, ನಾವು ಹಿಂಗೆ ಹೊಂಟಿವಿ, ಕಂಪ್ನಿ ಕಡೆ ಹೊಂಟೀವ್ರಿ, ಎಷ್ಟೆಷ್ಟೋ ಖರ್ಚು ಮಾಡಿ ನಮ್ಗೆ ಹೋಗೋದು ಆಗಂಗಿಲ್ಲ, ನಾವು ಲಿಂಗಾಯತ ಸಮಾಜದಾಗ ಹೋಗೋದಾಗಲ್ಲ, ನೀನು ಕರ್ಕೊಂಡು ಹೊಂಟಾರಂದ್ರೆ ನೀವು ದೊಡ್ಡ ಪುಣ್ಯ ಮಾಡ್ದವಪ್ಪ ಅಂತೇಳಿ ಅವ್ರು ನನಗೆ ಬರೋದ್ನಾಗ ಬಟ್ಟಿದವು ಅಂತ 1,000 ರೂಪಾಯಿ ಕೊಟ್ಟಾರ ನನಗೆ. ಕಾಶಿಗೆ ಹೋಗಿ ಬಂದಾರ ಅಂತೇಳಿ. ಅವ್ರಿಗೇನು ದೇವ್ರು ಚೆನ್ನಾಗಿರ್ಲಿ, ನಿಮ್ಗೆ ದೇವ್ರು ಚೆನ್ನಾಗಿರ್ಲಿ ಅಂತೇಳಿ ನಾನು ಅವರಿಗೆ ಬಂದು ಅವ್ರ ಕಡೆ ಆಶೀರ್ವಾದ ತೊಗೊಂಡು ಅಜ್ಜಿ ಸರ್ ಏನು ಮತ್ತು ನಾವು ಏನಾದ್ರು ಬಂದೇವ್ರಿ ಕಡೆ. ಬಂದ ನಂತರ ಏನಾಯ್ತು ರೀ ಕಡೆ ಎಲ್ಲರೂ ಇದು ನೋಡ್ಬೇಕಂದ್ರೆ ನಂಗೆ ಭಾಳ ಖುಷಿ ಆಗ್ಯಾವ, ಖುಷಿ ಆಗ್ಯಾವ. ಹಾಂ, ಸುಳ್ಳು ಯಾಕೆ ಹೇಳ್ಬೇಕು ಸರ್. ಅವ್ರಿಗೆ ಕಮಲ್ ಸಿಂಗ್ ಸಂಘ ಅವ್ರಿಗೆ 100 ವರ್ಷ ತನಕ ಅವ್ರಿಗೆ ದೇವ್ರು ಸಣ್ಣಾಗಿರಲಿ, ಈ ಕಂಪ್ನಿ ಅಷ್ಟೇ ಸಾವಿರ ತನಕ ಎಲ್ಲರಿಗೆ ಹಾಂ, ಮಾಡ್ಕೊತ ಹೋಗ್ಲಿ. ನಾ ಭಾಳ ಸಾಲಿ ಕಲ್ತೀವಿ ಸರ್, ಸುಳ್ಳು ಯಾಕೆ ಹೇಳ್ಬೇಕ್ರಿ? ಹಾಂ ರೀ, ಸುಳ್ಳು ಯಾಕೆ ಹೇಳ್ಬೇಕು? ಅಲ್ಲಿಂದ ಇಲ್ಲಿಂದ ಬರ್ಬೇಕಾದ್ರೆ ನಾವು ಭಾಳ ಪುಣ್ಯ ಮಾಡೀವಿ. ನಮ್ಮೆಲ್ಲರೂ ಆ ಸ್ಟೇಟಸ್ ನೋಡಿ, ನೀ ಎಲ್ಲಿ ಹೋಗಿಯಪ್ಪ, ನೀ ಯಾವ ಸ್ಥಾನದಾಗ ಹೋಗಿದಂದ್ರು. ನಾ ಈ ಕೇಳಿದೆ, ಇದು ಯಾವ ದೇಶ ಅದು? ಉತ್ತರ ಪ್ರದೇಶ ಅಂದ್ರೆ ಹಿಂಗೆ ಬಂದೀವಿ ರೀ, ಕಂಪ್ನಿ ಅಂತ ಬಂದು. ನಾ ಏನು ಚೈನಿ ಮಾಡಕ್ಕೆ ಸೋದು ಬಂದಿಲ್ಲ, ಕಂಪ್ನಿ ಕಡೆಯವರು ಬಂದಾರ. ನಂದೆಲ್ಲ ಡ್ರೆಸ್ ನೋಡಿ, ನಂದು ಪ್ಯಾಂಟ್ ನೋಡಿ, ನಂದು ಇದು ಇಲ್ಲ, ಇದು ಇದು ಕಾಲದು ನೋಡಿ. ನಾ ಸುಟ್ಟು ಜನ್ಮದಾಗ ಹಾಕೊಂಡಿಲ್ರಿ ಇದು ಕಾರ್ಡ. ನಾ ಸಾಲಿಗೆ ಹೋಗಿಲ್ಲ, ನಾನು ಅನ್ಪಡೋದೇನು, ಸುಳ್ಳು ಯಾಕೆ ಹೇಳ್ಬೇಕ್ರಿ? ನಾ ಭಾಳ ಅನ್ಪಡೋದೇನು ರೀ. ಅದಕ್ಕೆ ನಾ ಇದು ಹಾಕೊಳ್ಳೋಕೆ ನಾ ಅಂಜ್ಲಕತ್ತಿದ್ದೆ. ಸರ್ ಏನಂದ್ರು, ಹಾಕೋಬೇಕದು, ಕಂಪ್ನಿ ಕಡೆ ಜೀವನ ಆಗಿದೆ ಅಂದಾಗ ಹಾಕೋಬೇಕಂತ ಕೇಂದ್ರು. ಸರ್ ನನಗೆ ಅವ್ರು ಹೇಳ್ಕೊಟ್ಟಾಗ ನಾನು ಧೈರ್ಯ ನಿಂತು ಹಾಕೊಂಡಿನಿ. ಇಲ್ಲಿ ನೋಡ್ಬೇಕಾದ್ರೆ ಇರೋದು ಅದು ನೋಡ್ಬೇಕಾದ್ರೆ ನಾ ಇಷ್ಟೆಲ್ಲ ಜನ್ಮದಾಗ ಇಲ್ಲಿ ನೋಡಿಲ್ಲ. ಅಷ್ಟು ಚಂದ ಚೆನ್ನಾಗಿ ಕರ್ಕೊಂಬರೋದು, ಹೋಗೋದು. ಮತ್ತು ಆ ಸರು ಭಾಳ ಕಾಶಿ ಒಳಗೆ ಚಂದಾಗಿ ಕರ್ಕೊಂಡು ಹೋಗೋದು ಬರೋದು ಎಲ್ಲರೂ ಮಾಡಿದ್ದಾರೆ. ಎಲ್ಲರೂ ದೇವ್ರ. ಮತ್ತು ನಾ ಬಂದಿನಂದ ಕಲಸವ್ರು ಅವರು ಭಾಳ ಖುಷಿಯಾಗಿದ್ದಾರೆ. ಇವರು ಮತ್ತು ಇವರು ಕಲ್ಲಿಂಗ್ ಸರ್ ಅವರು ಖುಷಿಯಾಗಿದ್ದಾರೆ, ಬಾಬು ಸರ್ ಖುಷಿಯಾಗಿದ್ದಾರೆ. ನೀವು ಚಂದ ಮಾಡ್ಕೋತ ಹೋರಿ, ಚಂದ ಭಾಳ ರಿಜೆಕ್ಟ್ ಅದ ಅಂತ ಎಲ್ಲ ನಮ್ಗೆ ಬುದ್ಧಿ ಹೇಳ್ಯಾರ. ಸುಳ್ಳು ಯಾಕೆ ಹೇಳ್ಬೇಕ್ರಿ? ನಾ ಅಂತ ಅನ್ಪಡಿದಂತಂದು ಅವರು ತಿಳಿದವ್ರು ಸಾಲಿ ಕಲ್ತವ್ರು ಅದಾರ, ಇದ್ದಾಗ ಹೇಳ್ಯಾರ ಅಂತೇಳಿ ನಾನು ಮನಸ್ಸಿನಾಗ ಮಾಡ್ಬೇಕಂತ ಭಾಳ ಮಾಡಿಂದ ಆದ ಸರ್. ಇವ್ರ ಮ್ಯಾಗ ನಾನು ಅಜ್ಜಿ ಸರ್ ಮ್ಯಾಗ ನಂಬಿಕೆ ಇಟ್ಟಿವಿ. ಸುಳ್ಳು ಯಾಕೆ ಹೇಳ್ಬೇಕ್ರಿ? ನಾ ಅರೇ ಅನ್ಪಡ, ನೀವು ನಮ್ಮ ತಾಯಿ ತಂದೆ ಸರಿ ಅಂತ ನೀವು ಹ್ಯಾಂಗೆ ಮಾಡ್ತೀರಿ ಮಾಡ್ರಿ ಅಂತೇಳಿ ನಾನು ಅವರಿಗೆ ಹೇಳಿದ್ದೇನೆ ಅಜ್ಜಿ ಸರ್ ಅವರಿಗೆ. ಅದು ಇಲ್ಲಿ ಬಂದಿದ್ದು ನೋಡ್ಬೇಕಾದ್ರೆ ಭಾಳ ಖುಷಿ ರೀ. ಕಾಶಿ ಬಂದಿದ್ದು ಪುಣ್ಯ, ಇಲ್ಲಿ ನಾರಮಿದಕ್ಕೆ ಹೊಂಟಿ ಅಂದ್ರೂ ಭಾಳ ಪುಣ್ಯ. ಇನ್ನೂ ಆದ್ರೆ ನನಗೆ ಧೈರ್ಯ ಇಲ್ಲ ಅಲ್ಲಿಗೆ ಹೋಗ್ಬೇಕಾದ್ರೆ. ಸುಮ್ಮ ಧೈರ್ಯ ನಿಂತ ನಿಮ್ಗಡ ಎಲ್ಲರೂ ಕೂಡ ನಾ ಹೊಂಟಿದ್ದಾನೆ, ಹ್ಯಾಂಗೆ ನಾನು ಸಮಸ್ಯೆ ಕರ್ಕೊಂಡ್ ಬರ್ತೀನಿ, ಕರ್ಕೊಂಡ್ ಬರ್ರಿ. ಇಲ್ಲಿ ಒಳಗೆ ಊಟ, ನಮ್ಮ ಉಚ್ಪಾನ, ನಮ್ಮ ಇರೋದು, ರೂಮ ಎಲ್ಲ ನೋಡ್ಬೇಕಾದ್ರೆ ಭಾಳ ಭಾಳ ಖುಷಿ ಖುಷಿ ಖುಷಿ. ಹಾಂ, ನಿನ್ನೆ ಅವರೊಬ್ರು ಸರ್ ಅವ್ರ ಕಷ್ಟ ಹೇಳ್ಕೊಂಡ್ರು, ಅವರೊಬ್ಬರು ಹತ್ತರು ಅವ್ರ ಕಷ್ಟ ಹೇಳ್ಕೊಂಡ್ರು. ಆ ಥರ ನಂದು ಕಷ್ಟ ಇತ್ತು ರೀ ಸರ್ ಸುಳ್ಳ. ಈಗ ನಾವು ಬಳಿ ದಂಧ ಮಾಡ್ತೀನಿ ರೀ ಊರಲ್ಲಿ. ಊರಲ್ಲಿ ಬಳಿ ದಂಧ, ಆಮೇಲೆ ಹೊಲ್ದಾಗ ಕೆಲಸ ಮಾಡ್ತೀನಿ. 4 ಎಕರೆ ಹೊಲ ಐತ್ರಿ. ಎಲ್ಲ ಎಲ್ಲ ಮೇಂಟೆನೆನ್ಸ್ ನಾನೇ ಮಾಡ್ತೀನಿ ರೀ. ಎಲ್ಲ ಜವಾಬ್ದಾರಿ ನಂದೇ ಅದ ಊರೆಲ್ಲ. ಮನ್ಯಾಗ ತಾಯಿ ತಂದೆ ನೋಡ್ಕೋ ಜವಾಬ್ದಾರಿ ನಂದೇ, ಅಕ್ಕ ತಂಗಿ ನೋಡೋ ಜವಾಬ್ದಾರಿ ನಂದೇ, ಎಲ್ಲ ನಮ್ಮ ಹೆಂಡ್ರ ಮಕ್ಳ ಜವಾಬ್ದಾರಿ ನಂದೇ ಅದ ರೀ. ಇಷ್ಟೇ. ಎಲ್ಲರಿಗೆ ನಮಸ್ಕಾರ, ದೊಡ್ಡವರಿಗೆ ಸಣ್ಣವರಿಗೆ.